ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಮೂರನೆಯ ಮೆರಿಟ್ ಲಿಸ್ಟ್ ಅನ್ನ ನಿನ್ನೆ ಪ್ರಕಟಪಡಿಸಲಾಗಿದೆ. ಮೂರನೆಯ ಆಯ್ಕೆ ಪಟ್ಟಿ ಅಥವಾ ಸೆಲೆಕ್ಷನ್ ಲಿಸ್ಟ್ ನಂತರ ಒಂದಿಷ್ಟು ಸಹಜ ಗೊಂದಲಗಳು ನಮ್ಮಲ್ಲಿ ಮೂಡುತ್ತಾ ಇದ್ದಾವೆ. ವಿಶೇಷವಾಗಿ ಡಬಲ್ ಸ್ಟಾರ್ ಮಾರ್ಕ್ ಬಂದಿರುವಂತವರು ಮೊದಲ ಮೆರಿಟ್ ಲಿಸ್ಟ್ಗೂ ವೇಟ್ ಮಾಡಿದೆ, ಎರಡನೇ ಮೆರಿಟ್ ಲಿಸ್ಟ್ಗೂ ವೇಟ್ ಮಾಡಿದೆ, ಮೂರನೇ ಮೆರಿಟ್ ಲಿಸ್ಟ್ನಲ್ಲಾದರೂ ಕಾಲೇಜ್ ಸಿಗುತ್ತೆ ಅನ್ಕೊಂಡಿದ್ದೆ, ಅಗೇನ್ ಇಲ್ಲೂ ಕೂಡ ನನಗೆ ಡಬಲ್ ಸ್ಟಾರ್ ಬಂದಿದೆ, ಅಥವಾ ನಾನು ಸೆಕೆಂಡ್ ವೆರಿಫಿಕೇಶನ್ ಲಿಸ್ಟ್ನಲ್ಲಿ ವೆರಿಫಿಕೇಶನ್ ಮಾಡಿಸಿದ್ದೆ, ನನಗೂ ಕೂಡ ಡಬಲ್ ಸ್ಟಾರ್ ಬಂದಿದೆ ಅನ್ನುವಂಥವ್ರು ಇರ್ಬೋದು. ಅಥವಾ ಫಸ್ಟ್ ಮತ್ತು ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ನನಗೆ ಕಾಲೇಜ್ ಬಂದಿತ್ತು, ಆದರೆ ನಾನು ಬೇಡ ಅಂತ ಅನ್ಕೊಂಡು ಮತ್ತೆ ನೆಕ್ಸ್ಟ್ ರೌಂಡ್ ಕೊಟ್ಟೆ, ಬಟ್ ಈಗ ಥರ್ಡ್ ರೌಂಡಲ್ಲಿ ನನ್ನ ಹೆಸರು ಇಲ್ಲ, ನನಗೆ ಕಾಲೇಜ್ ಕೂಡ ಸಿಕ್ಕಿಲ್ಲ ಅನ್ನುವಂಥವ್ರು ಇರ್ಬೋದು. ಸೊ ನಿಮ್ಮೆಲ್ಲರಿಗಾಗಿನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಡಬಲ್ ಸ್ಟಾರ್ ಮಾರ್ಕ್ ಬಂದಿರುವಂತಹ ವಿದ್ಯಾರ್ಥಿಗಳು, ಹಾಗೆಯೇ ಮೊದಲ ಮತ್ತು ಎರಡನೇ ಮೆರಿಟ್ ಲಿಸ್ಟ್ನಲ್ಲಿ ಕಾಲೇಜು ಸಿಕ್ಕು ಹೆಸರು ಬಂದು ಮೂರನೇ ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ ಅನ್ನುವಂಥ ವಿದ್ಯಾರ್ಥಿಗಳಿಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರು, ತುಂಬಾ ಜನರಿಗಿರುವಂತಹ ಎರಡು ಡೌಟು. ಆ ಪೈಕಿ ಮೊದಲನೇ ಡೌಟು, ಫಸ್ಟ್ ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ನನ್ನ ಹೆಸರು ಬಂದಿತ್ತು, ಥರ್ಡ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ. ಫಸ್ಟ್ ರೌಂಡಲ್ಲೂ ಕಾಲೇಜ್ ಸಿಕ್ಕಿತ್ತು, ಸೆಕೆಂಡ್ ರೌಂಡಲ್ಲೂ ಕಾಲೇಜ್ ಸಿಕ್ಕಿತ್ತು, ಬಟ್ ಥರ್ಡ್ ರೌಂಡಲ್ಲಿ ಕಾಲೇಜ್ ಹೋಗಲಿ ನನ್ನ ಹೆಸರೇ ಬಂದಿಲ್ಲ ಅನ್ನುವಂಥವ್ರು ಅಥವಾ ಡಬಲ್ ಸ್ಟಾರು ಬಂದಿಲ್ಲ ಅನ್ನುವಂಥ ಒಂದಿಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ. ಸೊ ನಿಮಗೆ ಸ್ಪಷ್ಟವಾಗಿ ನಾನು ಹೇಳಿದ್ದೆ, ಫಸ್ಟ್ ಮೆರಿಟ್ ಲಿಸ್ಟ್ ಬಂದಾಗಲೇ ಹೇಳಿದ್ದೆ ಏನು ಅಂತಂದ್ರೆ, ನಿಮಗೆ ಕಾಲೇಜ್ ಸಿಕ್ಕಿದೆ ಅಂತಂದ್ರೆ ಒಂದು ಸಲ ಮಾತ್ರ ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ. ಉದಾಹರಣೆಗೆ XYZ ಅನ್ನುವಂಥ ನಿಮ್ಮ ಹೆಸರು ನಿಮಗೆ ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ಧಾರವಾಡದ ಒಂದು ABC ಅನ್ನುವಂಥ ಕಾಲೇಜ್ ಅಲಾಟ್ಮೆಂಟ್ ಆಗಿತ್ತು. ಆವಾಗ ನಿಮಗೆ ಆ ಕಾಲೇಜ್ ಬೇಡ ಆಗಿತ್ತು, ಮತ್ತೊಂದು ಕಾಲೇಜ್ ಬೇಡ ಆಗಿತ್ತು. ಹಾಗಾಗಿ ನೀವು ಫಸ್ಟ್ ರೌಂಡ್ನಲ್ಲಿ ಏನು ಮಾಡಿದ್ರಿ, ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ನೆಕ್ಸ್ಟ್ ರೌಂಡಿಗೆ ನೀವು ಮೂವ್ ಆಗೋದಕ್ಕೆ ಅಲ್ಲಿ ಆಪ್ಷನ್ ಎಂಟ್ರಿನ ಮಾಡಿದ್ರಿ. ಆವಾಗ ಸೆಕೆಂಡ್ ರೌಂಡ್ನಲ್ಲೂ ಮತ್ತೊಂದು ಕಾಲೇಜ್ ಕೊಟ್ಟರು ನಿಮಗೆ. ಫಸ್ಟ್ ರೌಂಡಲ್ಲಿ ABC ಅನ್ನುವಂಥ ಕಾಲೇಜ್ ಸಿಕ್ಕಿತ್ತು, ಸೆಕೆಂಡ್ ರೌಂಡ್ನಲ್ಲಿ XYZ ಅನ್ನುವಂಥ ಕಾಲೇಜ್ ಸಿಕ್ತು. ಆವಾಗ ಸೆಕೆಂಡ್ ರೌಂಡ್ನಾಗ ಸಿಕ್ಕಿದಂಥ ಕಾಲೇಜು ನಿಮಗೆ ಬೇಡ ಅಂತ ಅನ್ಕೊಂಡ್ರಿ ನೀವು, ಅದು ಕಾಲೇಜು ನನಗೆ ಬೇಡ, ಮತ್ತೆ ನಾನು ಥರ್ಡ್ ರೌಂಡಿಗೆ ಹೋಗ್ತೀನಿ ಅನ್ನುವಂಥವ್ರು ಯಾರಿದ್ರಿ? ಸೊ ಹಂಗೆ ಮಾಡಿ ಥರ್ಡ್ ರೌಂಡಿಗೆ ಬಂದವರು, ಫಸ್ಟ್ ಲಿಸ್ಟಲ್ಲೂ ಕಾಲೇಜ್ ಸಿಕ್ಕಿತ್ತು, ಸೆಕೆಂಡ್ ಲಿಸ್ಟ್ನಲ್ಲೂ ಕಾಲೇಜ್ ಸಿಕ್ಕಿತ್ತು, ಎರಡೂ ಕಡೆ ನನಗೆ ಕಾಲೇಜ್ ಬೇಡ, ಬೇರೆ ಕಾಲೇಜ್ ಬೇಕು ಅಂತ ಮತ್ತೆ ಥರ್ಡ್ ರೌಂಡ್ ಬಂದವರು ನಿಮ್ಮ ಹೆಸರನ್ನ ಸದ್ಯಕ್ಕೆ ಪರಿಗಣಿಸಿಲ್ಲ. ನಾನು ಕೂಡ ನಿಮಗೆ ಏನು ಹೇಳಿದ್ದೆ, ಎರಡು ಬಾರಿ ಮಾತ್ರ ನಿಮಗೆ ಕಾಲೇಜು ಹಂಚಿಕೆಯಾಗುತ್ತೆ. ಎರಡನೇ ಸಲ ಕೊಟ್ಟಂಥ ಕಾಲೇಜಿಗೆ ನೀವು ಅಡ್ಮಿಷನ್ ತಗೊಳ್ಳೇಬೇಕು, ಬೇಕು ಅಂದರೆ ತಗೋಬೇಕು, ಬೇಡ ಅಂದರೆ ನೀವು ಅಡ್ಮಿಷನ್ ಪ್ರೊಸೆಸ್ನಿಂದ ಹೊರಗೆ ಹೋಗ್ತೀರಿ ಅನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೆ. ಇನ್ ಕೇಸ್ ನೀವು ವಿಡಿಯೋನ ನೋಡಿಲ್ಲ ಅಂತಂದರೆ ನೀವು ನೋಡ್ಕೊಂಡು ಕೂಡ ಬರಬಹುದು, ಆಲ್ರೆಡಿ ನಾನು ಹೇಳಿದ್ದೀನಿ. Because ಪ್ರತಿ ವರ್ಷ ಇದೇ ಪ್ರೊಸೆಸ್ಸನ್ನೇ ಫಾಲೋ ಮಾಡ್ತಾರೆ CSEದವರು. ಹಾಗಾಗಿ ಸೊ ನಿಮ್ಮನ್ನ ಮತ್ತೆ ಪರಿಗಣಿಸುವ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಎರಡು ಸಲ ಕಾಲೇಜ್ ಸಿಕ್ಕು ಮೂರನೇ ಸಲ ಸಿಕ್ಕಿಲ್ಲ ಅಂತಂದ್ರೆ ಅದು ನೀವೇ ಮಾಡಿಕೊಂಡಂತಹ ಮಿಸ್ಟೇಕು. ಇನ್ಫ್ಯಾಕ್ಟ್ ನಿಮಗೆ ಬೇಕು ಅನ್ನೋಂಥ ಕಾಲೇಜ್ ಸಿಕ್ಕಿಲ್ಲ ಅಂದ್ರೆ ನೀವು ಏನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ನಿಮಗೆ ಕಾಲೇಜಿನವ್ರು ಎರಡು ಬಾರಿ ಮಾತ್ರ ಹಂಚಿಕೆ ಮಾಡ್ತೀವಿ ಅಂತ ನಿಯಮವನ್ನೇ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾವು ಅಲ್ಲಿ ಏನು ಮಾಡೋಕ್ಕೆ ಬರಲ್ಲ.
ಇನ್ ಕೇಸ್ ನೀವು ಅದಕ್ಕೆ ಅಬ್ಜೆಕ್ಷನ್ ಮಾಡ್ತೀರಿ ಅಂದರೆ ನೇರವಾಗಿ CSCಗೆ ನೀವು ಕರೆ ಮಾಡೋದ್ರ ಮೂಲಕ ನೀವು ಅದನ್ನು ಅಪ್ರೋಚ್ ಮಾಡಿ ನಿಮ್ಮ ಡೌಟ್ಸನ್ನು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇದೆ. ಇದು ಮೊದಲನೇದು. ಎರಡನೇದು, ತುಂಬಾ ಜನ ವಿದ್ಯಾರ್ಥಿಗಳಿಗೆ ಡಬಲ್ ಸ್ಟಾರ್ ಬಂದಿದೆ. ಅಗೇನ್ ಹೇಳ್ತಾ ಇದ್ರಿ, ಬರೀ ನನಗೆ ಡಬಲ್ ಸ್ಟಾರೇ ಬರುತ್ತೆ ಅಂತ ಹೇಳಿ. ಸೊ ಡಬಲ್ ಸ್ಟಾರ್ ಮಾರ್ಕ್ ಬಂದವರಿಗೆ ಎರಡು ರೀಸನ್ಗಳನ್ನು ಅವ್ರು ಕೊಡ್ತಾ ಇದ್ದಾರೆ. ನೋಟ್ ಅಂತ ಇಲ್ಲಿದೆ ನೋಡಿ. The allotment of seats is done based only on the candidates priority of institutions. ಆದ್ಯತೆ ಅನುಸಾರ ಕಾಲೇಜುಗಳನ್ನು ಹಂಚಿಕೆ ಮಾಡಿದ್ದಾರೆ. ಎರಡನೇ ನೋಟನ್ನು ನೋಡೋಣ. The candidates with double star mark in the institution allotted column were not allotted as the candidates have not opted enough number of institution option entry or due to non availability of seats in the institutions opted by them. So ನೀವು ಆಯ್ಕೆ ಮಾಡಿಕೊಂಡ ಕಾಲೇಜುಗಳಲ್ಲಿ ಹೆಚ್ಚಿನ ಸೀಟ್ಗಳು ನಿಮ್ಮ ಕೆಟಗರಿಗೆ ಇಲ್ಲದೆ ಇರೋದ್ರಿಂದ ಆಗಿರಬಹುದು, ಅಥವಾ ನೀವು ಕಡಿಮೆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಿದ್ದರಿಂದ ಇರಬಹುದು ನಿಮಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ. ಸೊ ಮುಂದಿನ ರೌಂಡಿಗೂ ನೀವು ಮತ್ತೆ ಅವಕಾಶ ಇರುತ್ತೆ ನಿಮಗೆ. ಈಗ ಆಲ್ರೆಡಿ ನಿಮ್ಗೆ ಎರಡು ಸಲ ಕಾಲೇಜ್ ಸಿಕ್ಕು, ಥರ್ಡ್ ರೌಂಡಿಗೂ ಕಾಲೇಜ್ ಸಿಗಬೇಕು ಅಂದ್ರೆ ಕೊಡಲ್ಲ. ನಿಮ್ಮದು ಒಂದೇ ಸಲ ಕಾಲೇಜ್ ಸಿಕ್ಕಿದೆ ಇಷ್ಟು ಇಲ್ಲಿವರೆಗೂ ಅಂತಂದ್ರೆ ನೀವು ನೆಕ್ಸ್ಟ್ ರೌಂಡಿಗೂ ಹೋಗೋದಕ್ಕೆ ಅವಕಾಶ ಇರುತ್ತೆ. ಬರೀ ನಿಮ್ಮದು ಡಬಲ್ ಸ್ಟಾರೇ ಬಂದಿದೆ 1, 2, 3 ಮೂರು ಲಿಸ್ಟ್ನಲ್ಲೂ ಅಂದರೆ ಮತ್ತೆ ನೀವು ಫೋರ್ತ್ ರೌಂಡಿಗೂ ಹೋಗ್ಬೋದು, ಏನು ತೊಂದರೆ ಇಲ್ಲ, ಮತ್ತು ನಿಮ್ಗೆ ಅವಕಾಶ ಸಿಗುತ್ತೆ. ಬಟ್ ನಾ ಏನು ಹೇಳ್ತೀನಿ, ನಿಮ್ಗೆ ಯಾವ ಜಿಲ್ಲೆ ಬೇಕು, ಯಾವ ಕಾಲೇಜ್ ಬೇಕು ಅದನ್ನು ಸೂಕ್ತವಾಗಿ ಆಯ್ಕೆ ಮಾಡಿಕೊಂಡು ಆಪ್ಷನ್ ಎಂಟ್ರಿಯನ್ನು ಮಾಡಿ ನಂತರದಲ್ಲಿ ನಿಮಗೆ ಕಾಲೇಜ್ ಅಲಾಟ್ಮೆಂಟ್ ಆಗೋದಕ್ಕೂ ಸಹಾಯ ಆಗುತ್ತೆ. ಸೊ ಇಲ್ಲ ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಹೆದರೋದು ಬೇಡ, ನೀವು ಫೋರ್ತ್ ರೌಂಡಿಗೂ ಕೂಡ ಎಲಿಜಿಬಲ್ ಇರ್ತೀರಿ. ಅಗೇನ್ ಸೆಕೆಂಡ್ ಥರ್ಡ್ ಮೆರಿಟ್ ಲಿಸ್ಟ್ನ ಅಡ್ಮಿಷನ್ ಪ್ರೊಸೆಸ್ ಮುಗಿದ ನಂತರ ಸೀಟ್ ಮ್ಯಾಟ್ರಿಕ್ಸನ್ನು ಬಿಡುಗಡೆ ಮಾಡ್ತಾರೆ. ಆ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿಕೊಂಡು ಆಪ್ಷನ್ ಎಂಟ್ರಿಯನ್ನು ಮಾಡಿ ನಂತರದಲ್ಲಿ ನೀವೇನು ಮಾಡಬೇಕಾಗತ್ತೆ, ಫೋರ್ತ್ ರೌಂಡಿಗೂ ಕೂಡ ಮೆರಿಟ್ ಲಿಸ್ಟ್ನಲ್ಲಿ ನೀವು ನಿಮ್ಮ ಹೆಸರನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಅಲ್ಲಿ ತನಕ ನಿಮ್ಗೆ ಅವಕಾಶ ಇರುತ್ತೆ. ಬಟ್ ಆಲ್ರೆಡಿ ಎರಡು ಸಲ ಕಾಲೇಜ್ ಅಲಾಟ್ಮೆಂಟ್ ಆಗಿ ಅಡ್ಮಿಷನ್ ತಗೊಳ್ಳದೇ ಇರೋರಿಗೆ ನಿಮಗೆ ಮತ್ತೆ ಅವಕಾಶ ಇರೋದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ನೀವು CSCಯನ್ನು ಕೂಡ ಸಂಪರ್ಕಿಸೋದಕ್ಕೆ ಅವಕಾಶ ಇದೆ, ಸಂಪರ್ಕಿಸಬಹುದು. ಆ್ಯಂಡ್ ಡಬಲ್ ಸ್ಟಾರ್ ಮಾರ್ಕ್ ಬಂದವರು ವೇಟ್ ಮಾಡಿ, ಆಪ್ಷನ್ ಎಂಟ್ರಿಯ ನಂತರ ಮತ್ತೆ ನಿಮಗೆ ಅಲಾಟ್ಮೆಂಟ್ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಿದ್ದೀನಿ. ಇದನ್ನು ಹೊರತುಪಡಿಸಿ ಬೇರೆ ಏನಾದರೂ ಸಂದೇಹಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.